Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope. ನದಿ ನೋಡಿ ಗೈಸ್, ಎಷ್ಟು ಕ್ಲೀನ್ ಆಗಿದೆ ನೀರಂತೇಳಿಲ್ಲ. ತುಂಬ ಒಳ್ಳೆ ಗಾಳಿ ಬರುತ್ತೆ. ತುಂಬ ಕ್ಲೀನ್ ಆಗಿದೆ ನೀರು ಕೂಡ. ಇಲ್ಲಿ ಮರ ಎಲ್ಲ ಇದ್ದರೆ, ಇದರ ಮರದ ಕೆಳಗಡೆ ಕೂತ್ರೆ ತುಂಬ ಒಳ್ಳೆ ಗಾಳಿ. ಚಿಕ್ಕು ಎಲ್ಲ ಈಗ ಆಗ್ತಾ ಇದೆ ಗೈಸ್, ನೋಡಿ ನಿಮಗೆ ಈಗ ಕಾಣ್ತಿರ್ಬೋದು. ನೋಡಿ, ಚಿಕ್ಕ ಚಿಕ್ಕದು ಈಗ ಆಗ್ತಾ ಇದೆ. ಒಮ್ಮೆ ಫುಲ್ ಮರ ಖಾಲಿಯಾಗಿತ್ತು. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದೆಲ್ಲ ಆಗ್ತಾ ಬಂದಿದೆ ನೋಡಿ. ಇನ್ನು ಮರ ಫುಲ್ ಆಗ್ತದೆ. ಅಲ್ಲಿ ಕೆಳಗಡೆ ಇದಾಗಿದೆ, ರಾಮಫಲ, ಸೀತಾಫಲ. ಅಮ್ಮ ಬೀಜಕ್ಕಂತ ಇಟ್ಟಿದ್ರು. ಇದು ನೋಡಿ ಎಷ್ಟು ದೊಡ್ಡದಾಗಿದೆ. ತುಂಬ ಟೈಮ್ ತಗೊಳ್ಳುತ್ತೆ ಮಾತ್ರ. ನೋಡಿ, ಎರಡು ಮೂರಿದೆ, ಇನ್ನೊಂದಲ್ಲಿ ನೋಡಿ. ರಾಮಫಲ ನೋಡಿ ಗೈಸ್, ತುಂಬ ಆಗಿದೆ ಈ ಸಲ. ಈ ಸಲದ್ದು ಸ್ವಲ್ಪ ದೊಡ್ಡದಿದೆ, ಇಲ್ಲದಿದ್ದರೆ ಹೋದ ಸಲ ಎಲ್ಲ ತುಂಬ ಚಿಕ್ಕದಾಗಿತ್ತು. ಅದು ಸರಿಯಾಗಿ ತಿನ್ನಲಿಕ್ಕೆ ಕೂಡ ನಮಗೆ ಸಿಕ್ಕಿರಲಿಲ್ಲ. ತುಂಬ ಆಗಿತ್ತು, ಆದರೆ ಚಿಕ್ಕ ಚಿಕ್ಕದು. ಈ ಸಲದ್ದು ಸ್ವಲ್ಪ ದೊಡ್ಡದಿದೆ. ಈ ಸಲ ಕಡಿಮೆ, ಆದರೆ ಸ್ವಲ್ಪ ದೊಡ್ಡದಿದೆ. ಇದೊಂದು ನೋಡಿ ಹಾಳಾಗಿದೆ. ಸ್ವಲ್ಪ ಹಣ್ಣಾದರೆ ಬಾವಲಿ ರೆಡಿ ಇರ್ತದೆ ತಿನ್ನಲಿಕ್ಕೆ. ಇಲ್ಲಿ ನೋಡಿ, ಗದ್ದೆಯಲ್ಲಿ ತಾವರೆ ಕಾಣ್ತಾ ಕಾಣ್ತಾ ಇದೆ ನಿಮಗೆ. ತುಂಬ ಆಗಿದೆ. ನಾನು ಹತ್ತಿರದಿಂದ ತೋರಿಸ್ತೇನೆ ಅದನ್ನು ನಿಮಗೆ. ತಾವರೆ ನೋಡಿ ಗೈಸ್, ಎಷ್ಟು ಇದೆ ನೋಡಿ. ಫುಲ್ಲು ಗದ್ದೆ ಫುಲ್ ಇದೆ ತಾವರೆ ನೋಡಿ. ತುಂಬ ಖುಷಿಯಾಗುತ್ತೆ ಈ ತಾವರೆಯನ್ನು ನೋಡುವಾಗ. ತುಂಬ ಒಳ್ಳೆ ಪರಿಮಳ ಕೂಡ. ನಾನಿಲ್ಲಿ ತೋಟದ ಕಡೆ ಹೋಗ್ತಾ ಇದ್ದೇನೆ. ಅಲ್ಲಿ ಮೊನ್ನೆ ಸ್ವಲ್ಪ ಜಾಗದಲ್ಲಿ ಗದ್ದೆಯಲ್ಲಿ ತೋಟ ಇಟ್ಟಿದ್ರು, ಅಡಿಕೆಯ ಗಿಡಗಳೆಲ್ಲ. ಅದರಲ್ಲಿ ಅಮ್ಮ ಅಲ್ಲಲ್ಲಿ ಸ್ವಲ್ಪ ತರಕಾರಿಯನ್ನೆಲ್ಲ ಹಾಕಿದ್ದಾರೆ. ತರಕಾರಿ ಏನಾಗಿದೆ ಅಂತೇಳಿ ನೋಡುವ. ಬಸಳೆ ಎಲ್ಲ ನೆಟ್ಟಿದ್ರು ಅಮ್ಮ. ಸೊ ಏನಾಗಿದೆ ಅಂತೇಳಿ ಗೊತ್ತಿಲ್ಲ, ಹಾಗೆ ಸ್ವಲ್ಪ ನೋಡ್ಕೊಂಡು ಬರುವ ಅಂತೇಳಿ. ಈಚೆ ಬರೋದು ತುಂಬ ಸಮಯ ಆಯಿತು.
ನೋಡಿ, ಈ ಥರ ವಿಡಿಯೋ ಕೂಡ ನಾನು ನಿಮಗೆ ಮಾಡಿರಲಿಲ್ಲ, ನನ್ನ ಮೊಬೈಲ್ ಸರಿ ಇಲ್ಲದೆ. ತುಂಬ ಸಮಯ ಆಯಿತು ಇಟ್ಟು. ನೋಡಿ, ಅಂದರೆ ಅದು ಗಿಡಗಳಿಗೆ ನೆರಳು ಮಾಡಿದ್ದಾರೆ ನೋಡಿ, ಗಿಡಗಳು ಹೀಗೆ ಇದೆ, ಇಲ್ಲದಿದ್ದರೆ ಬಾಡಿ ಹೋಗ್ತದೆ ಅಂತ ಹೇಳಿ ಗಿಡಗಳಿಗೆ ನೆರಳು ಮಾಡಿದ್ದು. ಅದರ ಒಂದು ನಡುವಿನ ನಡುವಿನಲ್ಲಿ ಬಾಳೆ ಗಿಡ ನೆಟ್ಟಿದ್ದಾರೆ. ತರಕಾರಿ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇದು ಬೆಂಡೆಕಾಯಿಯದ್ದ ಎಂತ ಅಂತ ಗೊತ್ತಿಲ್ಲ, ಒಂದು ಸೋರೆಕಾಯಿದು ಕಾಣಬೇಕು, ಮತ್ತು ಬೆಂಡೆಕಾಯಿ ಆಗಿರಬೇಕು. ಇದು ಬಸಳೆ, ಬಸಳೆ ಚಿಗುರಿದಷ್ಟೇ ನೋಡಿ, ಚಿಗುರಿದಷ್ಟೇ ಬಸಳೆ. ಇದೊಂದು ಗಿಡ ಅಲಸಂಡೆ ಬೀಜದ್ದು ಕಾಣಬೇಕು ನೋಡಿ, ಇಲ್ಲೊಂದಿದೆ. ಮತ್ತೆಲ್ಲ ಹುಲ್ಲು ಚಿಗುರಿದೆ ನೋಡಿ. ಇಲ್ಲೊಂದೇನೋ ಹಾಕಿದ್ದಾರೆ ಅಮ್ಮ, ಇಲ್ಲೊಂದು ಇದೆ. ಇದು ದೊಡ್ಡ ಆಗ ಆಗುವಾಗಲೇ ಗೊತ್ತಾಗ್ತದೆ ನಮಗೆ ಎಂತ ಅಂತೇಳಿ. ಚಿಕ್ಕ ಇರುವಾಗ ಎಲ್ಲ ಗಿಡಗಳು ಒಂದೇ ಲೆಕ್ಕ ಇರ್ತದೆ ನೋಡಲಿಕ್ಕೆ. ನೋಡಿ, ಇಲ್ಲಿ ದನಗಳೆಲ್ಲ ಮೇಯ್ತಾ ಇದೆ ನೋಡಿ. ಇಲ್ಲಿ ಕೂಡ ಗದ್ದೆಯಲ್ಲಿ ನೋಡಿ, ಇಲ್ಲಿ ಕೂಡ ಗದ್ದೆಯಲ್ಲಿ ತುಂಬ ತಾವರೆ ಇದೆ ನೋಡಿ. ನಿಮಗೆ ಚಿಕ್ಕ ಚಿಕ್ಕದು ವೈಟ್ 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 ಆಗಿ ಕಾಣ್ತಿರ್ಬೋದು. ತುಂಬ ದನಗಳೆಲ್ಲ ಮೇಯ್ತಾ ಇದೆ ಅಲ್ಲಿ. ಇಲ್ಲಿ ಕೂಡ ಇದೆ. ಸೊ ಹಾಗೆ ನಿಮಗೆ ತೋರಿಸುವ ಅಂತೇಳಿ ಬಂದದ್ದು ಇಲ್ಲಿ ತನಕ. ಈ ಮ ಐಸ್ ಆ್ಯಪಲ್ ಮರದಲ್ಲಿ ಇದು ಇದೆ ನೋಡಿ, ಗೂಡು. ಅದು ಬಿಸಿಲಿಗೆ ಕಾಣುವುದಿಲ್ಲ ನೋಡಿ. ಇಲ್ಲೊಂದೆರಡು ಮೂರು ಇರಬೇಕು. ನಮ್ಮ ಬಿಲ್ಲ ನೋಡಿ, ಇನ್ನು ಎರಡು ದಿವಸದಲ್ಲಿ ಮರಿ ಇಡ್ತಾಳೆ. ನಾಲ್ಕು ಹೇಗೋ ಇರ್ಬೋದು. ಅವಳಿಗೀಗ ಹುಷಾರಿಲ್ಲ, ಈಗ ಮಲಗುವುದೇ.